ನಿಲ್ಲಿಸಿ ಹಾಕಿದ್ದಾರೆ. ಏನು ಈ ದೇಶದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಅಭಿವೃದ್ಧಿ ಮಾಡ್ತಕ್ಕಂಥ ನೀರಾವರಿಗಿಂತ ಕುಡಿಯೋ ನೀರಿಗಿಂತ ಏನ್ ಕುಡಿಯೋ ನೀರಿಲ್ದೇ ಇದ್ರು ಡೀಮ್ಡ್ ಫಾರೆಸ್ಟಾ? ಬೇಕಾದಷ್ಟು ಜಾಗ ಐತೆ ಬೆಳೆಸೋದಾದ್ರೆ ಎಷ್ಟು ಜಾಗ ಬೇಕಾದ್ರೂ ನಾವು ಹೇಳಿದ್ವಿ ಮೊನ್ನೆ ಸಚಿವರು ಬಂದು ತೀರ್ಮಾನ ಹೇಳಿ ಬಂದ್ರು, ನಾವು ಎಷ್ಟು ಜಮೀನ್ ಬೇಕಾದ್ರೂ ಇರೋದನ್ನ ಡೀಮ್ಡ್
ಓಕೆ ಶಿವಲಿಂಗೌಡ್ರೆ, ಸಲಹೆ ಕೊಟ್ಟಿದ್ದೀರಿ.
ಅರಣ್ಯನೇ ಬೇಡ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಸರ್.
ಫಾರೆಸ್ಟ್.
ಏ ಅವ್ರು ಮಾತಾಡಿ ಕೂತ್ಕೊಳ್ಳಿ ನೀವು.
ಅಲ್ಲ
ಏನಪ್ಪಾ
ಇಲ್ಲ ಇಲ್ಲಿ ಮಾತಾಡಿ ನೀವು, ಏನಪ್ಪ ಈ ಕಡೆ ಮಾತಾಡಿ.
ಅಲ್ರಿ, ಅರಣ್ಯ ಇಲ್ಲ ಅಂತ
ಶಿವಲಿಂಗೌಡ್ರೆ, ಶಿವಲಿಂಗ ನೀವು ಈ ಕಡೆ ನೋಡಿ.
ಅಯ್ಯೋ, ಈಗ ಮೊದ್ಲು ನಾವು
ಆಕ್ಸಿಜನ್ ಬೇಡ ಅಂತೀರಾ?
ಸೊ ಕೂತ್ಕೊಳ್ಳಿ, ಯಾಕೆ ನೀವು ಮಾತಾಡ್?
ಬದುಕಂತಡಿ. ಈಗ ಎತ್ನೊಳೆ ಬೇಡವಾ ನಿನ್ಗೆ? ಎತ್ನೊಳೆ ಬೇಡವಾ?
ಅಯ್ಯೋ, ಇಪ್ಪತ್ತು ಬರ್ತಾ ಇದೆಯಲ್ಲ,
ನಾವು ಬದುಕಕ್ಕೆ ಆಕ್ಸಿಜನ್ ಹೇಳ್ಯಾರ ಅವರು.
ಆಯ್ತು ತಡಿ ನೋಡೋಣ, ಎತ್ನೊಳೆ ತರೋಣ, ನೀರ್ ತರೋಣ ಸ್ವಲ್ಪ.
ಆ ಹಣ ಕೊಟ್ಟಿದ್ರೆ, ಡೆಪಾಸಿಟ್ ಇಟ್ಟಿದ್ರೆ
ನಾವು ಬದುಕು ಸಲುವಾಗಿ ಹೇಳ್ಯಾರ ಸುರೇಶ್ ಗೌಡ್ರು ಆಕ್ಸಿಜನ್.
ಆಯ್ತು, ನೆಕ್ಸ್ಟ್ ಉತ್ತರ ಕೊಡಿ,
ನಿಮ್ದೆಲ್ಲ ಬರೀ
ಜನಕ್ಕೆ.
ಮಂತ್ರಿಗಳೇ ಉತ್ತರ ಕೊಡಿ.
ಏ ತಕ ಇದು ಸ್ವಲ್ಪ ಇರ್ರಿ.
ಮಂತ್ರಿ ಅವರೇ,
ಜನ ಯೋಜನೆಗಳು ನೀರಾವರಿಗಳು ಇಲ್ದೇ ಇದ್ರೆ ಏನ್ರಿ ಮಾಡ್ತೀರಿ? ಏನ್ ಜೀವನ ಮಾಡಕ್ ಕುಡಿಯೋ ನೀರ್ಗೆಲ್ಲ
ಮಂತ್ರಿ ಅವರೇ,
ನಿಮ್ಗೆ
ಹೋಗ್ತೀರಿ?
ಫಾರೆಸ್ಟ್ ಮಿನಿಸ್ಟರ್
ಆಕ್ಸಿಜನ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ತೀರಿ ಮುಂದೆ?
ಸುಮ್ನೆ ಇದು ಮಾಡೋದಲ್ಲ.
ಶಿವಲಿಂಗ ಉತ್ತರ ಕೊಡ್ತಾರೆ.
ಇದರಿಂದ ದಯವಿಟ್ಟು ನಾನು ಹೇಳೋದು ಮಂತ್ರಿಗಳಿಗೆ, ಪಾಪ ನೀವು ಬಹಳ ತಾಳ್ಮೆಯಿಂದ ಎಲ್ಲನೂ ಸಹ ಇದು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಈಗಲೂ ಕೂಡ ಆ ಏನು ಸರ್ಕಾರದ ಯೋಜನೆಗಳಿದಾವೆ, ಆ ಯೋಜನೆಗಳಿಗೆ ತಡೆ ಇಲ್ಲದ ರೀತಿನಲ್ಲಿ ನೀವು ಆ ಬದಲಿ ಭೂಮಿನ ಬೇಕಾದ್ರೆ ರೆವಿನ್ಯೂ ನಮ್ಮ ಕೃಷ್ಣ ಬೈರೇಗೌಡರು ಹಿಡ್ಕೊಂಡು ಬದಲಿ ಭೂಮಿ ತಗೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ.
ಆಯ್ತು.
ನಮ್ಮ ಅರಣ್ಯ ಆ ಅರಣ್ಯದಕ್ಕೋಸ್ಕರ ಆ ಕೆಲಸ ನಿಲ್ಲದ್ ಬೇಡಿ, ದಯವಿಟ್ಟು ಅದಕ್ಕೆ ಆದೇಶ ಕೊಟ್ಟು ಮೊನ್ನೆ ಹೇಳಿ ಬಂದಿದ್ರೆ ಈಗಲೂ ಹೇಳಿ ಅದನ್ನ ಆದೇಶ ಮಾಡಿಕೊಡಿ, ಆ ಎತ್ತರೊಳೆ ಮುಗಿಲಿ ಕೆಲಸ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹಾಲಲಕ್ಕ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.